ಶಾಸಕರಾದಂಥ ಸಮೃದ್ಧಿ ಮಂಜುನಾಥ್ ಅವರೇ ಮತ್ತು ಪಕ್ಷದ ಅಧ್ಯಕ್ಷರಾಗಿರುವಂಥ ನಮ್ಮ ಕಾಡೇನಹಳ್ಳಿ ನಾಗರಾಜ್ ಅವರೇ ಮತ್ತು ಮಾಜಿ ಜಿಲ್ಲಾ ಪಂಚಾಯಿತಿ ಸದಸ್ಯರಾದಂಥ ಆನಂದ್ ರೆಡ್ಡಿ ಅವರೇ, ಜಿಲ್ಲಾ ಪಂಚಾಯಿತಿ ಮಾಜಿ ಸದಸ್ಯರಾದಂಥ ಶಾಮೇಗೌಡ್ರೆ, ನಮ್ಮ DCC bank ಅಡಿಗೆ ತಾನೇ ಡೈರೆಕ್ಟ್ ಆಗಿರುವಂಥ ನಮ್ಮ ರಘುಪತಿ ರೆಡ್ಡಿ ಅವರೇ, ನಮ್ಮ ಡೆಕ್ಕನ್ ಶ್ರೀನಿವಾಸ್ ಅವರೇ ಮತ್ತು ಅನ್ಯತಾ ಭಾವಿಸಬೇಡಿ ಎಲ್ಲ ನಮ್ಮ JDS ಮುಖಂಡರುಗಳೇ ಮತ್ತು ಹೆಚ್ಗೊಳ್ಳಳ್ಳಿ ಗ್ರಾಮ ಪಂಚಾಯತಿ ಬಂದಿರುವಂಥವರು ಮತ್ತು ಮುಳಬಾಗಿಲು ತಾಲೂಕಿನ ಎಲ್ಲ ಭಾಗಗಳಿಂದ ಬಂದಿರುವಂಥ ಮಿಲ್ಕ್ ಡೈರಿ ಸೊಸೈಟಿಯ ಅಧ್ಯಕ್ಷರು, ಸೆಕ್ರೆಟರಿಗಳು ಹಲವಾರು ಜನ ಬಂದಿದ್ದೀರಿ. ಈ ದಿನ ಒಂದು ಮೆಚ್ಚುಗೆ ಕೆಲಸ ಹೇಳ್ಬೇಕಂದ್ರೆ ಮುಳಬಾಗಲ್ ತಾಲೂಕಿನಲ್ಲಿ ನಮ್ಮ ಸಮೃದ್ಧಿ ಮಂಜುನಾಥ್ ಅವರು MLA ಆದ್ಮೇಲೆ, ಶಾಸಕರಾದ ಮೇಲೆ ಕೋಲಾರ ಜಿಲ್ಲೆಯಲ್ಲೂ ನಾನು ನೋಡ್ತಾ ಇದ್ದೀನಿ, ಯಾವ ತಾಲೂಕಲ್ಲೂ ಕಾಂಗ್ರೆಸ್ MLA ಇರುವಂತ ತಾಲೂಕಲ್ಲಿ ಕೂಡ ಇಷ್ಟು ಮಾತ್ರ ಅಭಿವೃದ್ಧಿ ಆಗಿಲ್ಲ. ಏನೋ ಕಷ್ಟ ಪಡ್ತಾರೋ, ಇನ್ನೊಂದ್ ಮಾಡ್ತಾರೋ, ವಿಧಾನಸೌಧದಲ್ಲಿ ಕುಂತ್ಕೊಂಡು ಹೆಜ್ಜೆ ಇಡ್ತಾ ಇದಾರೋ, ವಿಧಾನಸೌಧದಲ್ಲಿ ಜಗಳ ಮಾಡ್ತಾ ಇದಾರೋ, ಪ್ರತಿ ಅಸೆಂಬ್ಲಿಯಲ್ಲೂ ಅವ್ರದ್ದು ಮಿನಿಮಮ್ 5 ರಿಂದ 10 ಪ್ರಶ್ನೆ ಇರುತ್ತೆ. ಬೆಳಗಾಂ ಅಧಿವೇಶನದಲ್ಲೂ ಅವ್ರದ್ದು ಪ್ರಶ್ನೆ ಇತ್ತು, ಬೆಂಗಳೂರು ವಿಧಾನಸೌಧದಲ್ಲಿ ಆದಾಗ ಅಧಿವೇಶನದಲ್ಲೂ ಪ್ರಶ್ನೆ ಇತ್ತು. ತಾಲೂಕು ಸಂಬಂಧಪಟ್ಟಂತ ಎಲ್ಲಾ ವಿಷಯಗಳನ್ನು ಅವರು ಚರ್ಚೆ ಮಾಡ್ತಾ ಇದ್ದಾರೆ ಮತ್ತು ಆದಷ್ಟು ಹಣ ಎತ್ಕೊಂಡ್ ಬರ್ತಾ ಇದ್ದಾರೆ. ನಮ್ಮಲ್ಲಿ ಮುಳಬಾಗಿಲಿಂದ ಕೆ ಬೈಪಲ್ಲಿ ರಸ್ತೆಗೆ 12 ಕೋಟಿಯಲ್ಲಿ ಒಂದು ರಸ್ತೆ ಮಾಡಕ್ಕೆ ಕಾಮಗಾರಿ ಮಾಡಿದ್ದಾರೆ. ರಸ್ತೆ ಕಾಮಗಾರಿ ಸ್ಟಾರ್ಟ್ ಆಗಿದೆ. ತುಂಬಾ ಹಳ್ಳದಿಂದ ಬಿದ್ದಿತ್ತು ತಾಲೂಕಲ್ಲಿ. ಇದು ಒಂದೇ ಅಲ್ಲ, ಸುಮಾರು 70 ಕಿಲೋಮೀಟರ್ ರಸ್ತೆಯನ್ನು ತಗೊಂಡ್ ಬಂದಿದ್ದಾರೆ ಸೆಂಟ್ರಲ್ ಗೌರ್ಮೆಂಟ್ ಇಂದ ಕೂಡ. ಕುಮಾರಣ್ಣ ಅವರ ಆಶೀರ್ವಾದದಿಂದ ಸುಮಾರು ಕೆಲಸಗಳಲ್ಲಿ ತಗೊಂಡ್ ಬರ್ತಾ ಇದ್ದಾರೆ. ದಯವಿಟ್ಟು ಈಗ ಬರ್ತಾ ಇರೋ ಚುನಾವಣೆ, ಮೊನ್ನೆ ತಾನೇ DCC bank ಚುನಾವಣೆ ಆಯ್ತು, ನಾವೆಲ್ಲ ಒಗ್ಗಟ್ಟಾಗಿದ್ದೀವಿ, ಇಡೀ ಪಕ್ಷ ಒಗ್ಗಟ್ಟಾಗಿತ್ತು. ಇಡೀ ಪಕ್ಷ ಒಗ್ಗಟ್ಟಾಗಿರೋ ಪ್ರತಿಫಲನೇ ನಮ್ಮ ರಘುಪತಿ ರೆಡ್ಡಿ ಅವರು ಈ ದಿನ ನಿಮ್ ಮುಂದೆ DCC bank director ಆಗ ಕಾರಣ ಆಯ್ತು. ಈಗಲೂ ಅಷ್ಟೇ, ನಾವು ಈಗ ಮಿಲ್ಕ್ ಯೂನಿಯನ್ ಎಲೆಕ್ಷನ್ ಅಲ್ಲಿ ನಮ್ಮ ಪೂರ್ವಕ್ಕೆ ನಾಗರಾಜಣ್ಣ ಅವರಾಗಿರ್ಬೋದು, ಪಶ್ಚಿಮಕ್ಕೆ ನಮ್ಮ ಶ್ಯಾಮೇಗೌಡರಾಗಿರ್ಬೋದು, ಇಬ್ಬರು ನಾವು ಘಂಟಾಘೋಷವಾಗಿ ಹಗಲು ರಾತ್ರಿ ದುಡಿದು ಕೆಲಸ ಮಾಡಿಕೊಂಡು ಗೆಲ್ಸ್ಕೊಂಡ್ ಬಂದು ಇಡೀ ತಾಲೂಕಿನಲ್ಲಿ ಕ್ಷೀರ ಅಭಿವೃದ್ಧಿ ಯಾವ ತರ ಮಾಡಬೇಕು ಅಂತ ತೋರಿಸ್ಕೊಡ್ಬೇಕು ಅಂತ ಹೇಳ್ತಾ ನಿಮ್ಮಲ್ಲಿ ಮತ್ತೆ ಇನ್ನೊಂದ್ಸತಿ ಮನವಿ ಮಾಡ್ತಾ ಎಲ್ಲರೂ ಇದಕ್ಕೆ ಸಹಕರಿಸಬೇಕು. ಎಲ್ಲಾ ಮುಖಂಡರು, ಎಲ್ಲಾ ನಮ್ಮ ಅಧ್ಯಕ್ಷರು ಎಲ್ಲ ಸಹಕರಿಸಿ ನಾವು ಗೆಲ್ಸ್ಕೊಂಡ್ ಬರೋಣ. ದಯವಿಟ್ಟು ಎಲ್ಲರೂ ಆಶೀರ್ವದಿಸಿ ಅಂತ ಹೇಳ್ತಾ ಈ ಒಂದೆರಡು ಮಾತು ಮಾತಾಡ್ಲಿಕ್ಕೆ ಅವಕಾಶ ಕೊಟ್ಟಿದ್ದಕ್ಕೆ ನಿಮಗೆಲ್ಲ ನಮಸ್ಕರಿಸ್ತಾ ನಾನು ಮಾತು ಮುಗಿಸ್ತಾ ಇದ್ದೀನಿ.